ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ಬೆಳಗ್ಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಇದೇ ತಿಂಗಳು ಏಪ್ರಿಲ್ 18ಕ್ಕೆ ರಿಲೀಸ್ ಆಗಿದೆ. ಇದಕ್ಕೆ ರಿಲೀಸ್ ಆಗಿ 13 ದಿನಗಳು ಕಳೆದಿರುವಂಥದ್ದು. ಈ 13 ದಿನಗಳಲ್ಲಿ ಬಾಕ್ಸ್ ಆಫೀಸ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಇನ್ನೊಂದು ಮ್ಯಾಟರ್ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಎಂತಕ್ಕೆ ಸಿನಿಮಾಗಳು ಜಾಸ್ತಿ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಮತ್ತು ಎಂತಕ್ಕೆ ಸಕ್ಸಸ್ ಕಾಣ್ತಾ ಇಲ್ಲ ಅಂತ ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ಮಾಹಿತಿನ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ಕಲ್ಲಿ ಆದರೂ ನೋಡ್ತಾರೆ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಇನ್ನೊಂದು ಮ್ಯಾಟರ್ ಏನಪ್ಪ ಅಂದರೆ, ನಿಮಗೆ ಯಾವುದಾದ್ರೂ ಫೇವ್ರೇಟ್ ಮೂವಿ ಇತ್ತು ಅಂದರೆ ಈ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಮ ಫೇವ್ರೇಟ್ ಮೂವಿ ಯಾವುದು ಅಂತ. ಬಟ್ ಆ ಮೂವಿ ಈಗಾಗಲೇ ರಿಲೀಸ್ ಆಗಿರಬೇಕು. ಸೊ ಅಂಥ ಮೂವಿನ ಕಮೆಂಟ್ ಮಾಡಿದ್ರೆ ನಾನು ಆ ಒಂದು ಮೂವಿಯ ಬಾಕ್ಸ್ ಆಫೀಸ್ನ ಕಲೆಕ್ಷನ್ನ ವಿಚಾರವಾಗಿ ಒಂದಷ್ಟು ವೀಡಿಯೋಸ್, ಒಂದಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ನ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಯುದ್ಧಕಾಂಡ ಬಾಕ್ಸ್ ಆಫೀಸ್ನ ವಿಚಾರವಾಗಿ ಕೊನೆಯದಾಗಿ ಮಾತಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕರ್ನಾಟಕದಲ್ಲಿ ಫಿಲಮ್ಗಳು ಎಂತಕ್ಕೆ ಸಕ್ಸಸ್ ಕಾಣ್ತಿಲ್ಲ ಅಂತ ವಿಚಾರದ ಬಗ್ಗೆ ಮಾತಾಡಬೇಕು ಅಂದರೆ, ಹೌದು, ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ಸ್ಟೇಟ್ಸ್ಗಳಿಗೆ ಕಂಪೇರ್ ಮಾಡಿ ನೋಡಿದ್ರೆ ನಮ್ಮ ಒಂದು ಸ್ಯಾಂಡಲ್ವುಡ್ ಸ್ವಲ್ಪ ಕಡಿಮೆ ರೆಸ್ಪಾನ್ಸ್ ಸಿಗ್ತಾಯಿದೆ ನಮ್ಮ ಜನತೆ ಕಡೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, ಸೊ ಬೇರೆ ರಾಜ್ಯಗಳಲ್ಲಿ ಫಿಲಮ್ಗೆ ತುಂಬ ಡಿಮ್ಯಾಂಡ್ ಇದೆ. ಪ್ರತಿಯೊಬ್ಬರು ಕೂಡ ಒಂದು ಫಿಲಮ್ನ ಆಡ್ತಾರೆ, ಹೊಗಳ್ತಾರೆ. ಸೊ ಈ ಒಂದು ಮೂವಿ ಹಂಗಿದೆ ಹಿಂಗಿದೆ ಎಂಕರೇಜ್ ಮಾಡ್ತಾರೆ. ನೋಡುವಂಥ ಜನಗಳು ಯಾರು ಆ್ಯಕ್ಟರ್ಸ್ಗಳಿಗಾಗಿರ್ಬೋದು ಮತ್ತು ಡೈರೆಕ್ಟರ್ಸ್ಗಳಿಗಾಗಿರ್ಬೋದು ಮತ್ತು ಮ್ಯೂಸಿಷಿಯನ್ಸ್ಗಾಗಿರ್ಬೋದು ಸ್ವಲ್ಪ ಎನ್ಕರೇಜ್ ಮಾಡ್ತಾರೆ. ಸೊ ಅವರು ಈ ಥರ ಮೂವಿಗಳು ಮಾಡ್ತಾಯಿದ್ದಾರೆ, ನಾವು ನೋಡಬೇಕು ಅಂತ ಒಂದಷ್ಟು ಕಲೆಕ್ಷನ್ಸ್ಗಳನ್ನು ಕೂಡ ತಂದ್ಕೊಂಡು ಕೊಡ್ತಾರೆ. ಸೊ 100 ದಿನಗಳ ಕಾಲ ಓಡಿಸ್ತಾರೆ. ಮತ್ತು ಅದು ಯಾವುದೇ ಮೂವಿ ಆಗಿರಲಿ, ಎಂಥದ್ದೇ ಮೂವಿ ಆಗಿರಲಿ, ಕಂಟೆಂಟ್ ಚೆನ್ನಾಗಿದ್ರೆ ಆ ಒಂದು ಮೂವಿ ಗೆಲ್ಲುತ್ತೆ ಬೇರೆ ರಾಜ್ಯಗಳಲ್ಲಿ. ಬಟ್ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ನಾವು ಮಾಡುವಂಥ ಸಿನಿಮಾ ಕಂಟೆಂಟ್ ಚೆನ್ನಾಗಿದ್ರು ಕೂಡ ಸಿನಿಮಾ ಸಕ್ಸಸ್ನ ಕಾಣ್ತಾ ಇಲ್ಲ. ಯಾಕಂದರೆ ಜನರು ಥಿಯೇಟರ್ಸ್ಗೆ ಹೋಗಿ ಸಿನಿಮಾನ ನೋಡ್ತಾ ಇಲ್ಲ ಮತ್ತು ಯಾರಿಗೂ ಕೂಡ ಎಂಕರೇಜ್ ಮಾಡ್ತಾ ಇಲ್ಲ. ಇವಾಗ ಒಬ್ಬ ಹುಡುಗ ಒಂದು ಫಿಲಮಲ್ಲಿ ವರ್ಕ್ ಮಾಡಬೇಕು ಮತ್ತು ಸೊ ಈ ಥರ ಅವ್ನಿಗೆ ಇಂಟ್ರೆಸ್ಟ್ ಇರುತ್ತೆ ಅಂದರೆ ಅದಕ್ಕೆ ಯಾರು ಪೇರೆಂಟ್ಸ್ಗಳು ಕೂಡ ಎಂಕರೇಜ್ ಮಾಡಲ್ಲ. ಮತ್ತು ಸಿನಿಮೆಟೋಗ್ರಾಫರ್ ಆಗಿ ಇನ್ನಿತರ ಫೀಲ್ಡ್ಸ್ಗಳಲ್ಲಿ ಮಕ್ಕಳಿಗೆ ಆಸೆ ಇರುತ್ತೆ. ಬಟ್ ಈಗ ಬರೀ ಎಜುಕೇಷನ್ಗೆ ಡಿಮ್ಯಾಂಡ್ ಆಗಿದೆ ಹೊರತು ಯಾವುದೋ ಫಿಲಮ್ಗೆ ನಾವು ಎಂಕರೇಜ್ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಇಂಡಸ್ಟ್ರಿ ಸ್ವಲ್ಪ ಫಿಲಮ್ ಬಗ್ಗೆ ಯಾರಿಗೂ ಕೂಡ ಕ್ಯೂರಿಯಾಸಿಟಿ ಇಲ್ಲ. ಮತ್ತು ಯಾವುದೇ ಫಿಲಮ್ ತೆಗೆದ್ರೂ ಕೂಡ ಅಷ್ಟೇ ಆ್ಯಾವ್ರೇಜ್ ಕಲೆಕ್ಷನ್ಸ್ ಆಗುತ್ತೆ. 2 ಕೋಟಿ ಬಿಟ್ಟು ಮೇಲೆ ಹೋಗೋದೇ ಇಲ್ಲ. 20 ದಿನಕ್ಕೂ ಕೂಡ 2 ಕೋಟಿ ಅಷ್ಟೇ ಇರುತ್ತೆ. ನಾವು ಬರೀ ಹೇಗೆ ಅಂದರೆ, ನಮ್ಮ ಸ್ಯಾಂಡಲ್ವುಡ್ ಯಾವ ರೀತಿ ಅಂತ ಹೇಳಿದ್ರೆ, ನಿಮ್ಮ ಫೇವ್ರೇಟ್ 10 ಜನರ ಹೀರೋಗಳು ಹೆಸರು ಹೇಳ್ರಿ ಅಂತ ಕೇಳಿದ್ರೆ ಬರೀ ಅವರು 5 ಜನದ ಹೆಸರು ಮಾತ್ರ ತಲೆಗೆ ಬರೋದು. ಯಾರ್ಯಾರಪ್ಪ ಅಂದರೆ ಈಗ ಟ್ರೆಂಡಿಂಗ್ನಲ್ಲಿ ಯಾವ ಹೀರೋಗಳಿದ್ದಾರೆ, ಸೊ ಅವರ ಹೆಸರುಗಳು ಮಾತ್ರ ನಮ್ಮ ತಲೆಗೆ ಬರೋದು ಹೊರತು ಬೇರೆ ಬೇರೆ ಆ್ಯಕ್ಟರ್ಸ್ಗಳ ಹೆಸರು ಬರೋಲ್ಲ.
ನಾವು ಯಾವ ರೀತಿ ಅಂದರೆ ಬರೀ ದರ್ಶನ್, ಸುದೀಪ್, ಯಶ್, puneeth rajkumar, ಸೊ ಇವ್ರುಗಳಿಗೆ ಮಾತ್ರ ನಾವು ಎಂಕರೇಜ್ ಮಾಡ್ತಿದ್ದೀವಿ ಹೊರತು ಬೇರೆ ಆ್ಯಕ್ಟರ್ಸ್ಗಳು ಕೂಡ ಇದ್ದಾರೆ. ಅವರು ಕೂಡ ತುಂಬ ತುಂಬ ಚೆನ್ನಾಗಿರೋ ಕಂಟೆಂಟ್ಸ್ಗಳನ್ನ ತರ್ತಾ ಇದ್ದಾರೆ. ಬಟ್ ಅವ್ರಿಗೆ ನಾವು ಯಾವುದೇ ರೀತಿಯಾಗೂ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ. ಎಕ್ಸಾಂಪಲ್ ಹೇಳಬೇಕು ಅಂದರೆ ಬ್ಲಿಂಕ್ ಅನ್ನೋಂಥ ಮೂವಿನೂ ಕೂಡ ಬಂದಿತ್ತು. ಸೊ ಮೊದಲು 6 ದಿನಗಳು ಕೂಡ, 6 ದಿನಗಳ ಕಾಲ ಆ ಒಂದು ಸಿನಿಮಾಗೆ ಯಾವುದೇ ರೀತಿಯಾದಂಥ ಎಂಕರೇಜ್ಮೆಂಟ್ ಇರಲಿಲ್ಲ ಮತ್ತು ಜನರು ಕೂಡ ಆ ಒಂದು ಸಿನಿಮಾನ ನೋಡೋದಕ್ಕೆ ಬರ್ತಿರ್ಲಿಲ್ಲ. ಇದಾದ ನಂತರ ಬೇರೆ ಬೇರೆ ಆ್ಯಕ್ಟರ್ಸ್ಗಳೆಲ್ಲ ನಿಂತ್ಕೊಂಡ್ರು ಆತನ ಪರವಾಗಿ. ಸೊ ಈ ಒಂದು ಮೂವಿ ಚೆನ್ನಾಗಿದೆ, ಹೋಗಿ ನೋಡಿ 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 ಅಂತ. ಸೊ ಆಗ ಒಂದು ಸಿನಿಮಾ ಮೇಲೆ ಬಂತು. ಅದೇ ರೀತಿ ಇನ್ನು ಸುಮಾರು ಫಿಲಮ್ಸ್ಗಳಿದೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ತುಂಬ ಸುಮಾರು ಮೂವೀಸ್ಗಳು ಈ ಒಂದು ಲಿಸ್ಟಲ್ಲಿ ಬರ್ತವೆ. ಸೊ ನಮ್ಮ ಸ್ಯಾಂಡಲ್ವುಡ್ ಆಡಿಯನ್ಸ್ ತುಂಬ ಕಡಿಮೆ ಇರುವಂಥದ್ದು. ಮತ್ತು ತಮಿಳ್ನಾಡಿಗೆ ಹೋಲಿಸ್ಕೊಂಡ್ರೆ ಮೊದಲನೇ ದಿನನೇ 10 ಕೋಟಿ 20 ಕೋಟಿಯಷ್ಟು ಕಲೆಕ್ಷನ್ನ ತಂದು ಕೊಡ್ತಾರೆ. ಯಾಕಂದರೆ ಜನರು ತುಂಬ ವೆಯ್ಟಿಂಗ್ ಲಿಸ್ಟಲ್ಲಿ ಇರ್ತಾರೆ, ಅಂದರೆ ವೆಯ್ಟ್ ಮಾಡ್ತಾ ಇರ್ತಾರೆ, ಆತ ಯಾವ ರೀತಿ ಕಂಟೆಂಟ್ನ ತರ್ತಾ ಇದ್ದಾನೆ ಅಂತ. ತುಂಬ ಪ್ರಾಮುಖ್ಯತೆ ಇದೆ ಬೇರೆ ಬೇರೆ ಸ್ಟೇಟ್ಸ್ಗಳಲ್ಲಿ. ಬಟ್ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಆ ಥರ ಕ್ರೇಜೇ ಇಲ್ಲ, ಎಂಕರೇಜ್ಮೆಂಟ್ ಇಲ್ಲ, ಏನೂ ಇಲ್ಲ. ಸೊ ಸಿನಿಮಾನ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೂ ಕೂಡ ಒಂದು ಏನಾದರೂ ಬೇಕಲ್ಲ, ಜನರ ಕಡೆಯಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಏನಾದರೂ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ, ಸಿನಿಮಾ ಬಗ್ಗೆ ಮಾತಾಡ್ತಾರೆ ಅಂತ. ನಾವು ಯಾವಾಗ ಒಂದು ಸಿನಿಮಾನ ಹಿಟ್ ಮಾಡ್ತೀವೋ ಆಗ ಬೇರೆ ಬೇರೆ ಡೈರೆಕ್ಟರ್ಸ್ಗಳು ಹುಟ್ಕೊತಾರೆ, ಬೇರೆ ಬೇರೆ ಕಂಟೆಂಟ್ಗಳನ್ನ ತರ್ತಾರೆ, ಬೇರೆ ಬೇರೆ ಜಾನರಲ್ಲಿ ಸಿನಿಮಾಗಳು ನಮ್ಮ ಇಂಡಸ್ಟ್ರೀಲಿ ಮೂಡಿ ಬರುತ್ತೆ. ಬಟ್ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ತುಂಬ ಕಡಿಮೆ ಆಗ್ತಾ ಇದೆ ಅಷ್ಟೇ. ಕಲೆಕ್ಷನ್ಸ್ ವಿಚಾರವಾಗಿಯೂ ಕೂಡ ಮತ್ತು ನೋಡುವಂಥ ಆಡಿಯನ್ಸ್ಗಳು ಕೂಡ ಕಡಿಮೆ ಇರುವಂಥದ್ದು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಬರೀ KGF ಮತ್ತು ಕಾಂತಾರ, ಸೊ ಈ ಥರ ಸಿನಿಮಾಗಳನ್ನ ನಾವು ಎಂಕರೇಜ್ ಮಾಡ್ತಿದ್ದೀವಿ ಹೊರತು ಕಂಟೆಂಟ್ ಚೆನ್ನಾಗಿದೆ ಅಂತ ಬೇರೆ ರಾಜ್ಯಗಳು ಈ ಒಂದು ಮೂವಿಗೆ ಸಪೋರ್ಟ್ ಮಾಡಿದ್ದು, ಅಂದರೆ KGFಗೆ ಮತ್ತು ಕಾಂತಾರಗೆ. ಸೊ ಅದಾದಮೇಲೆ ನಮ್ಮ ಇಂಡಸ್ಟ್ರಿ ಸ್ವಲ್ಪ ಬೆಳವಣಿಗೆ ಕಂಡಿದ್ದು ನಿಜ, ಬಟ್ ಅಷ್ಟೊಂದೇನಿಲ್ಲ, ಯಾವುದೇ ಸಿನಿಮಾಗೂ ಕೂಡ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ. ಇದನ್ನೆಲ್ಲ ಹೇಳೋದಕ್ಕಾಗಲ್ಲ, ನೀವು ಅರ್ಥ ಮಾಡ್ಕೋಬೇಕು. ಸೊ ಈಗ ಕಲೆಕ್ಷನ್ ವಿಚಾರಕ್ಕೆ ಬಂದರೆ ನಮ್ಮ ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಇದೇ ತಿಂಗಳು ಏಪ್ರಿಲ್ 18ಕ್ಕೆ ರಿಲೀಸ್ ಆಗಿ ಇದೀಗ 13 ದಿನಗಳು ಕಳೆದಿದೆ. 12ನೇ ದಿನ ಈ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು 16 ಲಕ್ಷ ಆಗಿದ್ದರೆ, ನಿನ್ನೆ ಅಂದರೆ ಡೇ 13 13ನೇ ದಿನ ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 20 ಕೋಟಿ ಆಗಿರುತ್ತೆ. ಸೊ ಇವತ್ತು ಕೂಡ ಕಲೆಕ್ಷನ್ಸ್ ಆಗುವಂಥ ಸಾಧ್ಯತೆ ತುಂಬ ಇದೆ. ಸೊ ಇವತ್ತು ಕೂಡ ಒಂದಷ್ಟು ಮೂವೀಸ್ಗಳು ಕೂಡ ಸ್ಯಾಂಡಲ್ವುಡ್ನಲ್ಲಿ ರಿಲೀಸ್ ಆಗ್ತಾ ಇದೆ. ಅದು ಕನ್ನಡದಲ್ಲೇ ಒಂದು 10 ಮೂವಿಗಳು ಇದೀಗ ಥಿಯೇಟರ್ಸ್ಗಳಲ್ಲಿ ಇರುವಂಥದ್ದು. ಸೊ ಕಡಿಮೆ ಸ್ಕ್ರೀನ್ ಪ್ರೆಸೆನ್ಸ್ ಕೆಲವು ಸಿನಿಮಾಗಳಿಗೆ ಸಿಕ್ಕಿದೆ.
ಹೌದು, ನಮ್ಮ ಕರ್ನಾಟಕದಲ್ಲಿ ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಟೋಟಲಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಬಾಕ್ಸ್ ಆಫೀಸಲ್ಲಿ ಒಂದನೇ ದಿನದಿಂದ 13ನೇ ದಿನದವರೆಗೂ ಎಷ್ಟಪ್ಪ ಅಂದರೆ ಒಟ್ಟು 3 ಕೋಟಿ 87 ಲಕ್ಷದಷ್ಟು ನಮ್ಮ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಮತ್ತು world wide Yuddakaanda chapter 2 movie collection ಮಾಡಿರುವಂಥದ್ದು ಒಟ್ಟು 4 ಕೋಟಿ 49 ಲಕ್ಷದಷ್ಟಾಗಿರುತ್ತೆ. ಅದು world wide Yuddakaanda chapter 2 movie 13 ಡೇಸಲ್ಲಿ ಟೋಟಲಾಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು 4 ಕೋಟಿ 49 ಲಕ್ಷ ಆಗಿರುತ್ತೆ. ವಿಡಿಯೋ ಅಂದರೆ ಇನ್ಫಾರ್ಮೇಟಿವ್ ಆದರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾ. ಕಮೆಂಟ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ. ಅದ್ರ ಬಗ್ಗೆನೂ ಕೂಡ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀನಿ. ಸಿಗೋಣ, ಬಾಬಾ.